ರಾಮೋ ವಿಗ್ರಹವಾನ್ ಧರ್ಮ, ರಾಮನು ಧರ್ಮದ ವಿಗ್ರಹ. ಅಂತಹ ಶ್ರೀರಾಮನ ಜನ್ಮದ ಕಥೆ ವಾಲ್ಮೀಕಿ ರಾಮಾಯಣದಲ್ಲಿ ಹೇಗಿದೆಯೋ ಹಾಗೆಯೇ ಹೇಳುವ ಒಂದು ಸಣ್ಣ ಪ್ರಯತ್ನ. ಈ ಕತೆ ಶುರುವಾಗೋದು ಅಯೋಧ್ಯೆಯ ರಾಜ ಧರ್ಮನಿಷ್ಠನಾದ ದಶರಥನಿಂದ. ಅವನಿಗೆ ಸಮೃದ್ಧವಾದ ರಾಜ್ಯವಿದ್ರೂ ಮಕ್ಕಳಿಲ್ಲ ಅನ್ನೋ ಚಿಂತೆ. ಮಕ್ಕಳಿಲ್ಲ ಅಂದ್ರೆ ನರಕಕ್ಕೆ ಹೋಗ್ತೀವಿ ಅನ್ನೋ ನಂಬಿಕೆ ಆಗೆಲ್ಲ. ಒಂದು ದಿನ ತನ್ನ ಆಸ್ಥಾನದ ಪ್ರಮುಖ ಮಂತ್ರಿಗಳನ್ನೆಲ್ಲ ಕರೀತಾನೆ. ಮಂತ್ರಿಯಾದ ಸುಮಂತರ, ರಾಜಪುರೋಹಿತರಾದ ವಸಿಷ್ಠರು, ವಾಮದೇವರು ಎಲ್ಲರೂ ಬರ್ತಾರೆ. ಪುತ್ರ ಪ್ರಾಪ್ತಿಗಾಗಿ ನಾನು ಒಂದು ಅಶ್ವಮೇಧ ಯಜ್ಞ ಮಾಡಬೇಕು ಅಂತ ಹೇಳ್ತಾನೆ. ಎಲ್ಲರೂ ಒಳ್ಳೆ ವಿಚಾರ, ಮಾಡೋಣ ಅಂತಾರೆ. ಅವನ ಮಂತ್ರಿಯಾದ ಸುಮಂತ್ರ ಒಂದು ಸಲಹೆ ಕೊಡ್ತಾನೆ. ಈ ಯಜ್ಞದ ಪೌರೋಹಿತ್ಯಕ್ಕಾಗಿ ನೀವು ಋಷ್ಯಶೃಂಗರನ್ ಕರೆಸಿ. ಅವರು ಮಹಾ ಋಷಿ, ಜ್ಞಾನಿ ಅಷ್ಟೇ ಅಲ್ಲ, ರೋಮಪಾದರ ರಾಜ್ಯದಲ್ಲಿ ಬರಗಾಲ ಬಂದಾಗ ಅವರೇ ಮಳೆ ಬರೋ ಹಾಗೆ ಮಾಡಿದ್ದು ಅಂತ. ಋಷ್ಯಶೃಂಗರನ್ನ ತಾನೇ ಖುದ್ದಾಗಿ ಹೋಗಿ ಕರ್ಕೊಂಡ್ ಬರ್ತಾನೆ ದಶರಥ ಮಹಾರಾಜ. ಅಶ್ವಮೇಧ ಯಜ್ಞವನ್ನೂ ಮಾಡ್ತಾರೆ. ಅದಾದ್ಮೇಲೆ ಋಷ್ಯಶೃಂಗರೇ ಹೇಳ್ತಾರೆ, ಈಗ ನಾವು ಅಥರ್ವ ವೇದದಲ್ಲಿ ಹೇಳಿರೋ ಹಾಗೆ ಪುತ್ರಕಾಮಿಷ್ಟಿ ಯಜ್ಞ ಮಾಡೋಣ, ಅದರಿಂದ ನಿಮಗೆ ಪುತ್ರ ಪ್ರಾಪ್ತಿಯಾಗುತ್ತೆ ಅಂತ. ಸರಿ, ಯಜ್ಞ ಪ್ರಾರಂಭನೂ ಆಗುತ್ತೆ. ಆವಾಗ ಸೀನು ಸಡನ್ ಆಗಿ ದೇವಲೋಕಕ್ಕೆ ಶಿಫ್ಟ್ ಆಗುತ್ತೆ. ದೇವತೆಗಳೆಲ್ಲ ಬ್ರಹ್ಮನ ಕಡೆ ಹೋಗಿದ್ದಾರೆ, ರಾವಣನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಈ ರಾವಣನ ಹಿಂಸೆ ಇನ್ನು ನಮಗ್ ತಡೆಯೋಕ್ಕಾಗಲ್ಲ, ನೀವೇ ಅವನಿಗೆ ದೇವತೆಗಳಿಂದ, ದಾನವರಿಂದ, ಯಕ್ಷ ಗಂಧರ್ವರಿಂದ ಸಾವು ಬರೋದಿಲ್ಲ ಅಂತ ವರ ಕೊಟ್ಬಿಟ್ಟಿದ್ದೀರಿ. ಅದರಿಂದ ನಾನು ಅಜೇಯ ಅಂತ ತಿಳ್ಕೊಂಡು ನಮಗೆಲ್ಲ ಹಿಂಸೆ ಕೊಡ್ತಿದ್ದಾನೆ, ಈಗ ನಮ್ ಗತಿ ಏನು ಅಂತ ಕೇಳ್ತಾರೆ. ಅವಾಗ ಬ್ರಹ್ಮದೇವರು ಹೇಳ್ತಾರೆ, ಈ ವರದಲ್ಲಿ ಮನುಷ್ಯರಿಂದ ಸಾವು ಬರಬಾರದು ಅಂತ ರಾವಣ ಕೇಳ್ಕೊಂಡಿಲ್ಲ, ಅದರಿಂದ ಒಂದ್ ಲೂಪ್ ಹೋಲ್ ಇದೆ ಅಂತ. ದೇವತೆಗಳಿಗೆ ಒಂದು ಉಪಾಯ ಸಿಕ್ತಾದ್ರೂ ದೇವತೆಗಳಿಂದಲೇ ಸಾಯಿಸ್ಲಿಕ್ಕಾಗ್ದಿರೋ ರಾವಣನನ್ನ ಸಾಧಾರಣ ಮನುಷ್ಯರು ಹೇಗಪ್ಪಾ ಕೊಲ್ತಾರೆ ಅಂತ ಮತ್ತೆ ಚಿಂತೆ ಆಗುತ್ತೆ. ಈ ಸಮಸ್ಯೆಯನ್ನ ಪರಿಹಾರ ಮಾಡೋ ಶಕ್ತಿ ಇರೋದು ಜಗತ್ಪಾಲಕನಾದ ನಾರಾಯಣನಿಗೆ ಮಾತ್ರ ಅಂತ ದೇವತೆಗಳೆಲ್ಲ ಅವನ ಬಳಿ ಹೋಗಿ ನೀನೇ ಮನುಷ್ಯನ ರೂಪದಲ್ಲಿ ಹುಟ್ಟಿ ರಾವಣನ ವಧೆ ಮಾಡು ಅಂತ ಬೇಡ್ಕೋತಾರೆ. ನಾರಾಯಣ ಭಕ್ತವತ್ಸಲ ಅಲ್ವೇ, ತಥಾಸ್ತು ಅಂತಾನೆ. ಈ ಕಡೆ ಅಯೋಧ್ಯೆಯಲ್ಲಿ ಪುತ್ರಕಾಮಿಷ್ಟಿ ಯಜ್ಞ ನಡೀತಾ ಇದೆ. ಆ ಯಜ್ಞದಿಂದ ಒಬ್ಬ ಯಜ್ಞ ಪುರುಷ ಹೊರಗಡೆ ಬಂದು ಇದು ಯಜ್ಞದ ಫಲ ಅಂತ ಪಾಯಸವನ್ನು ದಶರಥನಿಗೆ ಕೊಡ್ತಾನೆ. ಅವನಿಗೆ ಖುಷಿನೋ ಖುಷಿ. ಅವನ ಹೆಂಡತಿಯರಾದ ಕೌಸಲ್ಯೆ, ಸುಮಿತ್ರೆ ಹಾಗೂ ಕೈಕೇಯರಿಗೆ ಪಾಯಸ ಕೊಡಬೇಕು ಅಂತ ಅದನ್ನು ಪಾಲ್ ಮಾಡ್ತಾನೆ.
ಈ ಪಾಲ್ ಮಾಡೋದು is very interesting. ಪಾಯಸವನ್ನು ಅರ್ಧ ಮಾಡಿ ಅರ್ಧವನ್ನು ಕೌಸಲ್ಯ ಕೊಟ್ಬಿಡ್ತಾನೆ. ಉಳಿದ ಅರ್ಧದಲ್ಲಿ ಮತ್ತೆ ಅರ್ಧ ಮಾಡಿ, ಅಂದರೆ ಕಾಲು ಭಾಗವನ್ನು ಸುಮಿತ್ರೆ ಕೊಡ್ತಾನೆ, ಕಾಲು ಭಾಗವನ್ನು ಕೈಕೇಯಿ ಕೊಡಬೇಕು ಅಂತ ಅನ್ಕೊಂಡವನು ಮತ್ತೆ ಯೋಚನೆ ಮಾಡಿ ಅದರಲ್ಲಿ ಅರ್ಧ ಮಾಡಿ ಆ ಅರ್ಧವನ್ನು ಸುಮಿತ್ರೆ ಕೊಟ್ಟು ಉಳಿದಿದ್ದನ್ನು ಕೈಕೇಯಿ ಕೊಡ್ತಾನೆ. ಅಂದ್ರೆ ಪಾಯಸವನ್ನು ಎಂಟು ಭಾಗ ಮಾಡಿದ್ರೆ ಅದರಲ್ಲಿ ನಾಲ್ಕನ್ನು ಕೌಸಲ್ಯಗೆ, ಮೂರನ್ನು ಸುಮಿತ್ರೆಗೆ ಎರಡು ಹಂತದಲ್ಲಿ ಹಾಗೂ ಒಂದನ್ನು ಕೈಕೇಯಿ ಕೊಟ್ಟಂಗಾಯ್ತು. ಮುಂದೆ ರಾಣಿಯರು ಅನ್ಕೊಂಡ ಹಾಗೆ ಗರ್ಭವನ್ನೂ ಧರಿಸ್ತಾರೆ. ಈಗ ಮತ್ತೆ ಸೀನ್ ಶಿಫ್ಟ್ ಆಗುತ್ತೆ. ಬ್ರಹ್ಮದೇವರು ದೇವತೆಗಳನ್ನೆಲ್ಲ ಕರೆಸಿ ಹೇಳ್ತಾರೆ, ನಾರಾಯಣ ಇನ್ನೇನು ಮನುಷ್ಯನ ರೂಪದಲ್ಲಿ ಅವತಾರ ತಾಳ್ತಾನೆ, ರಾವಣನ ವಧೆ ಮಾಡೋಕೆ ಅವನಿಗೆ ಸಹಾಯ ಆಗ್ಲಿ ಅಂತ ವಾನರರ ಸೃಷ್ಟಿ ಮಾಡಿ ಅಂತ. ವಾನರರೇ ಯಾಕೆ ಅಂದ್ರೆ ರಾವಣ ದೇವತೆಗಳಿಂದ, ದಾನವರಿಂದ, ಯಕ್ಷ ಗಂಧರ್ವರಿಂದ ಸಾವು ಬರಬಾರದು ಅಂತ ಕೇಳ್ಕೊಂಡಿದ್ದಾನೆ. ಅವನಿಗೆ ಮನುಷ್ಯರಿಂದ ಹೇಗೆ ಸಾವು ಬರಬಹುದೋ ಹಾಗೆ ವಾನರರಿಂದಲೂ ಬರಬಹುದು. ಆದ್ದರಿಂದ ಮನುಷ್ಯನ ರೂಪದಲ್ಲಿರೋ ನಾರಾಯಣನಿಗೆ ಸಹಾಯ ಆಗ್ಲಿ ಅಂತ ಹಿಂದೆ ನಾನು ಹೇಗೆ ಜಾಂಬುವಂತನನ್ನ ಸೃಷ್ಟಿ ಮಾಡಿದ್ನೋ ಅದೇ ರೀತಿ ನೀವು ವಾನರರನ್ನ ಸೃಷ್ಟಿ ಮಾಡಿ ಅಂತ ಕೇಳ್ತಾನೆ. ದೇವತೆಗಳ ಅಂಶದಿಂದ ಇಡೀ ವಾನರ ಸೇನೆಯೇ ಆಯಿತು ಅಂತ ಹೇಳಲಾಗುತ್ತೆ. ಇಂದ್ರನ ಅಂಶನಾಗಿ ಸುಗ್ರೀವ, ಸೂರ್ಯನ ಅಂಶನಾಗಿ ವಾಲಿ, ವಾಯುವಿನ ಅಂಶನಾಗಿ ಹನುಮಂತ, ವಿಶ್ವಕರ್ಮನ ಅಂಶನಾಗಿ ನಳ, ಹೀಗೆ ದೊಡ್ಡ ಲಿಸ್ಟ್ ಇದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ರಾಮಾಯಣ ಭೂಮಿಲಷ್ಟೇ ಅಲ್ಲ, ಇಡೀ ಬ್ರಹ್ಮಾಂಡದಲ್ಲೇ ನಡೀತಿದೆ ಅಂತ. It's a cosmic event at play. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, when you truly desire it, the universe conspires it ಅಂತ. ಆದರೆ the desire has to be for dharma, not for ಸ್ವಾರ್ಥ. ಮಹಾಭಾರತದಲ್ಲಿ ಶ್ರೀಕೃಷ್ಣನೂ ಇದನ್ನೇ ಹೇಳ್ತಾನೆ, ಯಾವಾಗ ಉದ್ದೇಶ ಧರ್ಮಕ್ಕಾಗಿ ಇರುತ್ತೋ ಆವಾಗ ಸೃಷ್ಟಿಯೂ ಸಹಾಯ ಮಾಡುತ್ತೆ, ಪರಮಾತ್ಮನೂ ಸಹಾಯ ಮಾಡ್ತಾನೆ ಅಂತ. ಈಗ ವಾಪಸ್ ಅಯೋಧ್ಯೆಗೆ ಬರೋಣ. ಅಲ್ಲಿ ರಾಣಿಯರು ಗರ್ಭಧರಿಸಿ ಹನ್ನೆರಡು ತಿಂಗಳು ಕಳೆದ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಪುನರ್ವಸು ನಕ್ಷತ್ರದಲ್ಲಿ ಐದು ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದಾಗ ಚಂದ್ರಯುಕ್ತ ಗುರು ಕರ್ಕಲಗ್ನದಲ್ಲಿ ಮಧ್ಯಾಹ್ನದ ಒಳಗೆ ಕೌಸಲ್ಯಗೆ ಹುಟ್ಟುತ್ತಾನೆ ನಮ್ಮ ಇತಿಹಾಸದ ಪರಮಪುರುಷ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಮರುದಿನ ಬೆಳಿಗ್ಗೆ ಕೈಕೈಗೆ ಭರತ, ಆಮೇಲೆ ಸಂಜೆ ಸುಮಿತ್ರೆಗೆ ಲಕ್ಷ್ಮಣ ಹಾಗೂ ಶತ್ರುಘ್ನ ಅವಳಿ ಜವಳಿ ಹುಟ್ಟುತ್ತಾರೆ. ಯಾಕಂದ್ರೆ ಆಕೆಗೆ ಪಾಯಸ ಎರಡು ಹಂತದಲ್ಲಿ ಬಂದಿತ್ತು. ಇದು ಶ್ರೀರಾಮನ ಜನ್ಮದ ಕಥೆ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ದಿನ ರಾಮನವಮಿಯನ್ನು ಆಚರಿಸುವುದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದಂ ನ ಮಮ, ಜೈ ಶ್ರೀರಾಮ್. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.